ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ರೆ? ಇವತ್ತು ನಾನು Sakkath Santhu ಏನು ಈ ಚಾನಲಲ್ಲಿ S S P ಸ್ಕಾಲರ್ಶಿಪ್ಗೆ ಒಂದು ಅಪ್ಡೇಟ್ ಕೊಡ್ತಾ ಇದ್ದೀನಿ. ಏನಪ್ಪಾ ಇದು ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿದೆ, ಅದರ ಅಮೌಂಟ್ ಇನ್ನೂ ಬಂದಿಲ್ಲ ಅಂತ ಕೂಡ ನಮಗೆ ಸಬ್ಸ್ಕ್ರೈಬರ್ಗಳು ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ. ಅಂತವ್ರಿಗೊಂದು ಅಪ್ಡೇಟ್ ಕೊಡೋಣ ಬಂದಿದ್ದೀನಿ. ಏನಂತ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಯಾರು ಅಪ್ಲಿಕೇಶನ್ ಹಾಕಿದ್ರೆ ಅಂಥವ್ರಿಗೆ ಸ್ಕಾಲರ್ಶಿಪ್ ಅಮೌಂಟ್ ಇವಾಗ ಕ್ರೆಡಿಟ್ ಆಗೋಕ್ಕೆ ಶುರು ಆಗಿದೆ. ಬ್ಯಾಲೆನ್ಸ್ ಚೆಕ್ ಒಂದ್ಸಲ ಮಾಡಿ, ಬ್ಯಾಲೆನ್ಸ್ ಚೆಕ್ ಮಾಡಿ ಬಂದಿರ್ಬೋದು. ನಿಮಗೆ ಕೂಡ S S P scholar S S P ಸ್ಕೀಮಲ್ಲಿ scholarship ಹಣದಲ್ಲಿ ನೀವು ಪಿ ಯು ಸಿ ಇರ್ಬೋದು, ಡಿಪ್ಲೊಮೊ ಇರ್ಬೋದು, ಡಿಗ್ರಿ ಇರ್ಬೋದು, ಯಾವುದೇ ಡಿಗ್ರಿ ಇರ್ಬೋದು ಅಥವಾ ಟೆಕ್ನಿಕಲ್ ಕೋರ್ಸಸ್ ಇರ್ಬೋದು, ನಿಮಗೆ ಕೂಡ ಕರೆಕ್ಟಾಗಿ ಎಸ್ ಎಸ್ ಪಿ ಇಂದ ಹಣ ಬರ್ತಿದೆ, ಸ್ಕಾಲರ್ಶಿಪ್ ಹಣ ಸರಿಯಾಗಿ ಸಿಗ್ತಾ ಇದೆ ಅಂತ ಕೂಡ ನಮಗೆ ಕಮೆಂಟ್ ಮಾಡಿ ತಿಳಿಸ್ಕೊಡಿ, ನಮಗೊಂದು ಅಪ್ಡೇಟ್ ಸಿಗುತ್ತೆ. ಹಾಗೂ ಎರಡ್ ಸಾವಿರದ ಇಪ್ಪತ್ತೈದು ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ಆ ಸ್ಕಾಲರ್ಶಿಪ್ ಅಮೌಂಟ್ ಮಾರ್ಚ್ ಇಂದ ಸ್ಟಾರ್ಟ್ ಆಗುತ್ತೆ ರೀ. ನಿಮಗೆ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಇವಾಗ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಯಾರು ಇನ್ನ ಸರಿಗೆ ಹೋಗಿಲ್ಲ ಅಮೌಂಟು, ಅದನ್ನ ಫಸ್ಟ್ ಬಿಡುಗಡೆ ಮಾಡ್ತಾ ಇದ್ದಾರೆ. ಅದನ್ನ ಫಸ್ಟ್ ಬಿಡುಗಡೆ ಮಾಡಿದ್ಮೇಲೆ ನೆಕ್ಸ್ಟ್ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಮೌಂಟ್ ಕೂಡ ರಿಲೀಸ್ ಆಗ್ತಾ ಹೋಗುತ್ತೆ ಅನ್ನೋದು ಹೊಸ ಮಾಹಿತಿ. ಏನಂತಂದ್ರೆ ಸ್ವಲ್ಪ ಮಟ್ಟಿಗೆ ಲೇಟ್ ಆಗ್ಬೋದು ಅಂತ ಕೂಡ ಅಪ್ಡೇಟ್ ಬರ್ತಾ ಇದೆ. ಲೇಟ್ ಆದ್ರೆ ಕೂಡ ನಾನು ಹೊಸ ವಿಡಿಯೋ ಕೂಡ ಮಾಡಿ ಹಾಕ್ತೀನಿ. ಇವಾಗ ಮಾಹಿತಿ ಬರೋ ಪ್ರಕಾರ ಮಾರ್ಚ್ ಅಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಮಿಸ್ ಆಗದಂಗೆ ಅಪ್ಡೇಟ್ ಬಂದ್ಬಿಡುತ್ತೆ. ಮಾರ್ಚ್ ಅಲ್ಲಿ ನಿಮಗೆ ಒಂದು ಮಾಹಿತಿ ಸಿಕ್ಬಿಡುತ್ತೆ. ಮಾರ್ಚ್ ಇಂದ ನೀವು ಒಂದ್ಸಲ ಡಿಸ್ಬರ್ಸ್ ಆಗಿ ಶುರು ಆಗುತ್ತೆ ಅಕೌಂಟು, ಅಲ್ಲಿ ಅಮೌಂಟು ನೋಡ್ತಾ ಇರಿ, ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡಿ, ನೀವು ಹತ್ರದಲ್ಲಿರೋ ಬ್ಯಾಂಕ್ ಶಾಖೆಗೆ ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಯಾವುದೇ ರೀತಿ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂದ್ರೆ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ಏನೇ ಕ್ವಶನ್ಸ್ ಇದ್ರು ಕೂಡ ನಮಗೆ ಅಪ್ಡೇಟ್ ಮಾಡಿ. ನಿಮ್ಗೆ ಇಲ್ಲಿವರೆಗೂ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಇಂದ ಕರೆಕ್ಟಾಗಿ ಸ್ಕಾಲರ್ಶಿಪ್ ಅಮೌಂಟ್ ಬಂದಿಲ್ಲ ಅಂತ ಕೂಡ ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿದ್ದು, ಬಂದಿಲ್ಲ ಅಂದ್ರೆ ನೋ ಅಂತ ಕೂಡ ಟೈಪ್ ಮಾಡಿ ಕಳಿಸಿ ಅಂತ ಹೇಳ್ತಾ, ಇದೇ ರೀತಿ ನಮ್ಮ ಚಾನಲ್ ಜೊತೆ ಜೊತೆಗೂಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮ್ಗೆ ಕಂಟಿನ್ಯೂಸ್ ಅಪ್ಡೇಟ್ ಬರ್ತಾ ಹೋಗುತ್ತೆ.